ಮಿತ್ರರೇ ನಮಸ್ಕಾರ, ಪರಿಚಯ ಟಿವಿಗೆ ಸ್ವಾಗತ. ನಾನು ಸಾಧಾರಣ ತಿಂಗಳು ತಿಂಗಳು ಒಂದೊಂದು ವೀಡಿಯೋ ಮಾಡ್ತಾಯಿದ್ದೆ. ಅಂದರೆ ಈಗ ಎಷ್ಟೊಂದು ಆಯ್ತಾ ಅಂತ ಐದಾರು ತಿಂಗಳೇ ಕಳೀತಂತ ಒಂದು ಕೂಡ ವೀಡಿಯೋ ಹಾಕದೆ. ಎಲ್ಲ ಕೇಳ್ತಾ ಇದ್ದಾರೆ, ಯಾವಾಗ ಹಾಕ್ತಾಯಿದ್ದೀರಿ ಯಾವಾಗ ಹಾಕ್ತಾಯಿದ್ದೀರಿ, ಏನು ನೀವೀಗ ಹಾಕೋದಿಲ್ಲ ಅಂತೇಳಿ. ಏನು ಮಾಡೋದು ಹೇಳಿ, ನನ್ನ ಮಗನಿಗೆ ಈಗ ಪುರ್ಸೊತ್ತಿಲ್ಲ, ವೀಡಿಯೋ ಮಾಡಬೇಕಲ್ಲವ, ಹಾಗಾಗಿ ಅವನಿಗೆ ಪುರ್ಸೊತ್ತಿಲ್ಲ, ನನಗೂ ಪುರ್ಸೊತ್ತಿಲ್ಲ ಸ್ವಲ್ಪ. ಹಾಗಾಗಿ ಈಗ ಆಯ್ತು ಐದಾರು ತಿಂಗಳಾಯ್ತು ಹಾಕದೆ. ನೋಡಿ ಇವತ್ತೊಂದು ನಿಮಗೆ ಒಂದು ವೀಡಿಯೋ ಹಾಕ್ತಾಯಿದ್ದೇನೆ ನೋಡಿ. ನೋಡಿ ಇದು ಈಗ ಅಂದರೆ ಸುಮಾರು ನಾನು ಮೊದಲೊಮ್ಮೆ ಹಾಕಿದ್ದೇನೆ, ಒಂದು ಎರಡು ವರ್ಷ ಮೊದಲೊಮ್ಮೆ ಹಾಕಿದ್ದೇನೆ ನೋಡಿ. ಅದನ್ನೇ ಅದನ್ನು ನಿಮಗೆ ಇನ್ನೊಮ್ಮೆ ತೋರಿಸಿ ಅಂತ ಹೇಳ್ತಾ ಇದ್ದು ಹೇಳಿದ್ದೇನೆ. ಅದನ್ನು ನೋಡಿ ಇವತ್ತು ನಿಮಗೆ ತೋರಿಸ್ತೇನೆ ಹೇಗೆ ಉಂಟು ನೋಡಿ. ಅದು ಈಗ ಅಂದರೆ subscribersಗಳ thota ಅಂತೇಳಿ ಹೇಳಿದ್ದೆ. ಅಂದರೆ ನಾನು ನೀವು ಇದಕ್ಕೆ ಏನು ಮಾಡಬೇಕು ಅಂತ ನೀವು ಹೇಳಬೇಕು, ಆ ರೀತಿ ನಾನು ಮಾಡಬೇಕು ಅಂತ ಹೇಳಿದ್ದೆ ನಾನು. ಅಂದರೆ ಮೂವತ್ತ್ಮೂರು ಸೆನ್ಸಲ್ಲಿ ಮುನ್ನೂರ ಮೂವತ್ತು ಅಡಿಕೆ ಮುನ್ನೂರ ಮೂವತ್ತ್ಮೂರು ಅಡಿಕೆ ಗಿಡ ಹಾಕಿ ಮಾದರಿ ತೋಟವಾಗಿ ಮಾಡಿ ನಿಮಗೆ ತೋರಿಸಿ ಅಂತ ಹೇಳಿದ್ದೆ. ಅದನ್ನು ನೋಡಿ ಈಗ ಯಾವ ರೀತಿ ಬಂದಿದೆ ಅಂತೇಳಿ ನಮಗೆ ಇವತ್ತು ತೋರಿಸ್ತೇನೆ ನೋಡಿ. ಮಿತ್ರರೇ, ಈ ಸಾಮಾನ್ಯವಾಗಿ ಈಗ ಅದು thota ಅಂತ ಹೇಳಿದರೆ, ಅದು ಅಡಿಕೆ ಗಿಡ ಅಂತ ಹೇಳಿದರೆ ಹಾಕೋದು ಒಂಬತ್ತು ಒಂಬತ್ತು ಮತ್ತು ಹನ್ನೆರಡು ಆರು ಆ ರೀತಿ ಹಾಕ್ತಿದ್ದಾರೆ. ನಾನಿದು ಆರು ವಾರಕ್ಕೆ ಹಾಕಿದ್ದೇನೆ ನೋಡಿ. ಈಗ ನೋಡಿ ನೋಡಿ ನೋಡ್ಬೋದು ಈಗ ಎಷ್ಟೆಷ್ಟು ಹತ್ತಿರ ಗಿಡ ಉಂಟು ಅಂತೇಳಿ. ಆರು ವಾರಕ್ಕೆ ಹಾಕಿದ್ದೇನೆ. ಆದರೂ ನೋಡಿ ಗಿಡ ಹೀಗೆ ಬಂದಿದೆ ಈಗ. ಅಂದರೆ ಇದು ಎರಡನೇ ವರ್ಷದ ಗಿಡ ಈಗ ನೋಡಿ ಹೇಗೆ ಬಂದಿದೆ ನೋಡಿ. ಇದರ ಬುಡ ನೋಡಿ, ಈಗ ಎರಡನೇ ವರ್ಷದ ಗಿಡ ಇದೀಗ. ಇದು ನೋಡಿ ಅಲ್ಲಿ ಅದು ಅದೆಲ್ಲ ಈಗ ಹೆಚ್ಚಿನ ಅಂಶ ಒಂದು ಇನ್ನೀಗ ಒಂದು ಐದಾರು ತಿಂಗಳಲ್ಲಿ ಅದರಲ್ಲಿ ಹಿಂಗಾರ ಬರ್ಬೋದು ನೋಡಿ. ಅದು ಎರಡನೇ ವರ್ಷದ ಗಿಡ ಅದೇ. ಮತ್ತು ನೋಡಿ ಇದಕ್ಕೆ ನೀರಿನ ಕಣಿ ಈ ರೀತಿ ಕೊಟ್ಟಿದ್ದೇನೆ ನೋಡಿ. ಮತ್ತೆ ಒಂದು ನಿಮ್ಮಲ್ಲಿ ಕಳೆದ ಸಲ ನಾನು ಹೇಳಿದ್ದೇನೆ, ಈ ಹೊಂಡ ತೆಗಿಬಾರ್ದು ಅಂತೇಳಿ. ನೋಡಿ ಇದಕ್ಕೆ ಅಡಿಕೆ ಗಿಡಕ್ಕೆ ನಾನು ಹೊಂಡ ತೆಗಿಲಿಲ್ಲ, ಬರೀ ಕಳ್ಳಗುಂಡಿ ಕಡ್ದು ಅಲ್ಲಿಗೆ ನಟ್ಟದ್ದು ಎಲ್ಲ. ಅಂದರೆ ಮುನ್ನೂರ ಮೂವತ್ತ್ಮೂರು ಅಡಿಕೆ ಗಿಡ, ಮೂವತ್ತು ಈ ಮೂವತ್ತ್ಮೂರು ಸೆನ್ಸಲ್ಲಿ ಅಡಿಕೆ ಗಿಡ ನಟ್ಟಿದ್ದೇನೆ. ಹಾಗೆಯೇ ಇಪ್ಪತ್ತು ತೆಂಗಿನ ಗಿಡ ನಟ್ಟಿದ್ದೇನೆ ನೋಡಿ. ತೆಂಗಿನ ಗಿಡ ಹೀಗೆ ಬಂದಿದೆ ನೋಡಿ ಈಗಲೇ. ಇದೀಗ ಎರಡು ವರ್ಷ ತೆಂಗಿನ ಗಿಡ ಒಳ್ಳೆ ಬಂದಿದೆ. ಇದನ್ನು ಕೂಡ ನಾನು ಹಾಗೆ ಹೊಂಡ ಏನು ಮಾಡಲಿಲ್ಲ, ಅಲ್ಲೇ ನಟ್ಟದ್ದು. ಈಗ ನೋಡಿ ಇಪ್ಪತ್ತು ತೆಂಗಿನ ಗಿಡ ನಟ್ಟಿದ್ದೇನೆ. ಹಾಗೆ ಒಟ್ಟಿಗೆ ಇದರಲ್ಲಿ ಮುನ್ನೂರ ಮೂವತ್ತ್ಮೂರು ಪ್ಲಸ್ ಇಪ್ಪತ್ತು ಮುನ್ನೂರ ಐವತ್ತ ಮೂರು ಗಿಡ ಈ ಮೂವತ್ತ್ಮೂರು ಸೆನ್ಸಲ್ಲಿ ಇದೆ ನೋಡಿ ಹೇಗೆ ಬಂದಿದೆ ನೋಡಿ. ಮತ್ತು ಅದೇ ಇದು ಈ ರೀತಿ ಈಗ ಮೈಂಟೈನ್ ಮಾಡ್ತಾ ಇದ್ದೆ ನನಗೆ ಎರಡು ವರ್ಷ ಆಯಿತು. ಈಗ ನನ್ನ ಲೆಕ್ಕದಲ್ಲಿ ಒಳ್ಳೆಯದಾಗಿದೆ ಅಂತ ಲೆಕ್ಕ. ಈಗ ನೀವೇನು ಹೇಳ್ತೀರಿ ಅದು ನಿಮಗೆ ಬಿಟ್ಟದ್ದು ನೋಡಿ. ಕಮೆಂಟ್ ಹಾಕಿ ಇದು ಏನೆಲ್ಲ ಆಗಿದೆ, ಅಡಿಕೆ ಗಿಡ ಏನಾಗಬೇಕಿತ್ತು, ಇನ್ನು ಯಾವ ರೀತಿ ಮಾಡ್ಬೋದು ಅಂತೇಳಿ. ಕಳೆದ ಸಲ ನಮಗೆ ಇದರ ಇದನ್ನು ನಡುವಾಗ ನಾನು ತೋರಿಸಿದ್ದು, ನಡುವ ಅಂದರೆ ಈಗ ಎರಡು ವರ್ಷ ಆಯ್ತು ನೋಡಿ. ಈಗ ನಟ್ಟು ನಡುವಾಗ ಸಣ್ಣ ಮೊಳಕೆ ಗಿಡವನ್ನು ನಾನು ನಿಮಗೆ ತೋರಿಸಿದ್ದೇನೆ. ಅದನ್ನು ನೋಡಿ ಈಗ ನೋಡಿ ಈಗ thota ಹೇಗೆ ಆಗಿದೆ ಅಂತೇಳಿ.
ನಾನೀಗ ಇದಕ್ಕೆ ಯಾವುದೆಲ್ಲ ಗೊಬ್ಬರ ಹಾಕಿದೆ ಅಂತೇಳಿ ನಾನು ನಿಮಗೆ ಹೇಳ್ತೇನೆ. ಎರಡು ವರ್ಷದಲ್ಲಿ ನಾನು ಹಾಕಿದ ಗೊಬ್ಬರ ಸಾಮಾನ್ಯವಾಗಿ ನಾನು ಎರಡು ತಿಂಗಳಿಗೊಮ್ಮೆ ಯಾವುದಾದ್ರೂ ಒಂದು ಗೊಬ್ಬರ ಹಾಕ್ತೇನೆ ಅದಕ್ಕೆ. ಆಮೇಲೆ ಇದ್ದ ಕಸವನ್ನೆಲ್ಲ ಕಡಿದು ಕೂಡ ಅದಕ್ಕೆ ಹಾಕ್ತೇನೆ. ನೋಡಿ, ಇದು ಈಗ ನೋಡಿ ಆ ಒಂದು ವಾಸನೆ ಹುಲ್ಲು ಇಲ್ಲಿ ಎಲ್ಲ ಸ್ವಲ್ಪ ಜಾಸ್ತಿ ಉಂಟು, ಅದನ್ನು ಕೂಡ ನಾನು ಹೆಚ್ಚಾಗಿ ಅದಕ್ಕೆ ಕಡ್ದು ಹಾಕುದು ಆ ವಾಸನೆ ಆ ಒಂದು ಗಿಡ ಉಂಟು ಅದನ್ನು. ಹಾಗೆ ನಾನೀಗ ಎರಡು ವರ್ಷದಲ್ಲಿ ಈಗ ಒಂದು ಎರಡು ಸಲ ಸ್ಲರಿ ಹಾಕಿದ್ದೇನೆ. ಅಂದರೆ ಒಮ್ಮೆ ಹಾಕುವಾಗ ಎರಡೆರಡು ಲೀಟ್ರು ಹಾಕ್ತೇನೆ ಒಮ್ಮೆ ಒಮ್ಮೆ ಹಾಕುವಾಗ. ಅದೇ ರೀತಿ ಒಂದು ವರ್ಷದಲ್ಲಿ ಒಮ್ಮೆ ಸ್ಲರಿ ಹಾಕೋದು. ಆಮೇಲೆ ಒಮ್ಮೆ ಸುಡುಮಣ್ಣು ಹಾಕಿದ್ದೇನೆ. ಆಮೇಲೆ ಒಮ್ಮೆ ನೀಮು ಕೇಕ್ ಹಾಕಿದ್ದೇನೆ. ನೀಮು ಕೇಕ್ ಅಂದರೆ ಬೇವಿನ ಹಿಂಡಿ. ಆಮೇಲೆ ಒಮ್ಮೆ ಬರೀ ಸೆಗಣಿ ಹುಡಿ ಸಿಗ್ತದೆ, ಆ ಸೆಗಣಿ ಹುಡಿಯ ಹುಡಿಯನ್ನು ಹಾಕಿದ್ದೇನೆ. ನೋಡಿ, ಈ ಸಲ ಇದು ಯಾವುದು ಹ ಹರಳು ಹಿಂಡಿಯನ್ನು ಹಾಕ್ತಾಯಿದ್ದೇನೆ. ಅಂದರೆ ವರ್ಷಕ್ಕೆ ಆರು ಸಲ ಹಾಕ್ತೇನೆ ನಾನು. ಆರು ಸಲ ಹಾಕಿ ಎರಡು ತಿಂಗಳಿಗೆ ಒಮ್ಮೆ ಆರು ಸಲ ಹಾಕೋದು. ಈಗ ನೋಡಿ, ಇದೀಗ ಮಳೆಗಾಲ ಬರಲಿಕ್ಕೆ ಆಗುವಾಗ ಇದು ಇದೀಗ ನೀಮ್ ಕೇಕನ್ನು ಹಾಕ್ತಾಯಿದ್ದೇನೆ. ಅದೇ ಒಟ್ಟಿಗೆ ಇದು ಈಗ ಎರಡು ವರ್ಷದಲ್ಲಿ ಈಗ ಹನ್ನೆರಡು ಸಲ ಈಟ ಹಾಕಿ ಗೊಬ್ಬರ ಹಾಕಿದ್ದೇನೆ ಅದಕ್ಕೆ. ನೋಡಿ, ಗಿಡ ಹೀಗೆ ಬಂದಿದೆ. ಅಂದರೆ ಮತ್ತೊಂದು ನಿಮ್ಮಲ್ಲಿ ಹೇಳ್ತೇನೆ, ನನ್ನದು ಇದು ಆರ್ಗಾನಿಕ್, ಇದಕ್ಕೆ ಒಂದು ಚೂರಾಗಿಯೂ ನಾನು ಸಾವಯವ ಅಲ್ಲದೆ ಬೇರೆ ಯಾವುದೇ ಕೆಮಿಕಲ್ ಯೂಸ್ ಮಾಡಲೇ ಇಲ್ಲ. ಯಾವುದು ಯಾವುದು ಹುಳಕ್ಕೆ ಸ್ಪ್ರೇ ಆಗಲಿ ಅದು ಇದು, ಆಮೇಲೆ ಗಿಡಕ್ಕೆ ಎನ್ ಪಿ ಕೆ ಆಗಲಿ ಪೊಟ್ಯಾಶ್ ಅದು ಇದು ರಾಸಾಯನಿಕ ಅದು ಯಾವುದೂ ಹಾಕಲಿಲ್ಲ. ಬರೇ ನೋಡಿ ಈಗ ಸಾವಯವದಲ್ಲಿ ನನ್ನದೊಂದು ಮಾದರಿ ತೋಟ ಮಾಡಲಿಕ್ಕೆ ಬೇಕಾಗಿ ನಾನೀಗ ಈ ರೀತಿ ಮಾಡ್ತಾ ಇದ್ದೇನೆ. ಏನಾಗ್ತದೆ ನೋಡಬೇಕು. ಅಂದರೆ ನನ್ನ ಲೆಕ್ಕದಲ್ಲಿ ಇದು ಚೆಂದ ಬಂದಿದೆ ಸಾವಯವ ತೋಟ ನಂದೀಗ. ಅಂದರೆ ಎಲ್ಲರೂ ಹೇಳ್ತಾರೆ ಸಾವಯವ ತೋಟ ಅಷ್ಟು ಬರೋದಿಲ್ಲ, ಚೆಂದ ಬರೋದಿಲ್ಲ. ನನ್ನ ಲೆಕ್ಕದಲ್ಲಿ ಬರ್ತದೆ. ಆಮೇಲೆ ಅದೇ ಇದು ಹೊಂಡ ಕೂಡ ಏನು ಮಾಡಲಿಲ್ಲ, ಹೊಂಡ ಮಾಡಿದ್ರೆ ಅಲ್ಲಿಗೆ ಕಳ್ಳಗುಂಡಿ ಮಾತ್ರ ಕಡ್ದಿಟ್ಟಂಥ ಗಿಡಗಳು ನೋಡಿ. ನೋಡಿ ಇವತ್ತು ನೋಡಿ ನಾನು ಹರಳಿ ಹಿಂಡಿ ಹಾಕೋದು ನೋಡಿ, ಅದಕ್ಕೆ ಈ ರೀತಿ ಕೇಕ್ ಬರ್ತದೆ ಹರಳಿ ಹಿಂಡಿ ಅಂತ ಹೇಳಿದರೆ ಕೇಕ್ ಇದು. ಅಂದರೆ ಇದರಲ್ಲಿ ಹುಡಿಯೂ ಬರ್ತದೆ ಹರಳಿ ಹಿಂಡಿಯದ್ದು. ಅದು ಹುಡಿ ಅಷ್ಟು ಒಳ್ಳೇದು ಬರೋದಿಲ್ಲ ಅಂತ ಯಾರು ಹೇಳಿದರೆ, ಹಾಗಾಗಿ ಹರಳಿ ಹಿಂಡಿಯ ಇಡೀ ಕೇಕ್ ಹಾಕ್ತಾಯಿದ್ದೇವೆ ನೋಡಿ. ಇದೀಗ ನೋಡಿ ಕೆಲಸದವರು ಈಗ ಸಾಧಾರಣ ಒಂದು ನಾಲ್ನೂರು ನಾನ್ನೂರು ಗ್ರಾಮ್ಸಿನಷ್ಟು ಒಂದೊಂದು ಗಿಡಕ್ಕೆ ಹಾಕೋದು ನೋಡಿ. ಈಗ ನೋಡಿ, ಇದೀಗ ಹರಳಿ ಹಿಂಡಿ ಹರಳಿ ಹಿಂಡಿಯನ್ನು ಒಂದೊಂದು ಗಿಡಕ್ಕೆ ಬುಡ ಕ್ಲೀನ್ ಮಾಡಿ ಹಾಗೆ ಹಾಕೋದು ಹಾಕೊಳ್ಳಿ. ನೋಡಿ, ಇದು ಅದೇ ಹರಳಿ ಹಿಂಡಿ ಹಾಕಿ ಆಯ್ತು ಈಗ. ನೋಡಿ, ಇದೀಗ ನೋಡಿ ಇದು ಇದು ನೋಡಿ ಈ ಗಿಡ ಹೇಗೆ ಬಂದಿದೆ ನೋಡಿ. ನೋಡಿ ಇದರಲ್ಲಿ ನೋಡಿ ನೀವೀಗ ಲೆಕ್ಕ ಹಾಕುವ ಇದು ಕೆಂಪು ಬಂದ, ಇದು ಕೆಂಪು ಬಂದಲ್ಲ, ಈ ಸ್ಪ್ರಿಂಕ್ಲರ್ನ ನೀರು ಹೊಡೆದ್ರೆ ಈ ರೀತಿ ಕಲರ್ ಬರ್ತದೆ ನೋಡಿ ಗಿಡಗಳು. ಇದು ತೋಟದಲ್ಲೆಲ್ಲ ನೋಡಿ ಒಂದು ಥರ ಈ ಇದರ ಎಲೆ ಎಲ್ಲ ಈ ರೀತಿ ಥರ ಬಂದಿದೆ. ಇದು ಬೋರ್ವೆಲ್ನ ನೀರು ಹೊಡೆದ್ರೆ ಈ ರೀತಿ ಬರ್ತದೆ. ಇನ್ನು ಈ ಕಾಂಡ ಕೂಡ ಇದು ಗಿಡ ದೊಡ್ಡದಾದ ಮೇಲೆ ಈ ಕಾಂಡ ಕೂಡ ಅದೇ ಕಲರ್ ಬರ್ತದೆ ಬೋರ್ವೆಲ್ನ ನೀರು ಹೊಡೆದ್ರೆ. ಅದು ಇದು ನಮ್ಮದು ಎಲ್ಲ ಬೋರ್ವೆಲ್ನ ನೀರೇ, ಹಾಗಾಗಿ ಕೆಂಪಾಗಿ ಬರ್ತದೆ. ಇಲ್ಲಾಂದರೆ ಇದು ಇದು ಏನು ರೋಗ ಅಲ್ಲ, ಏನೂ ಅಲ್ಲ, ಇದು ಮತ್ತು ಬಿಸಿಲಿಗೆ ಕೆಂಪು ಅದು ಅಲ್ಲ, ಇದು ಬೋರ್ವೆಲ್ನ ನೀರು.
ಮತ್ತು ರಿಂಗ್ ಹಾಕಿದ ಬಾವಿ ಅರ್ಧ ಎಲ್ಲಿತ್ತು ನೋಡಿ, ಅದೀಗ ರಿಂಗ್ ಹಾಕಿ ಇಷ್ಟು ಹೀಗೆ ಬಂದಿದೆ ನೋಡಿ. ಅದು ಆ ನಿಮಗೆ ಆ ಕಲಸಲ ತೋರಿಸುವ ನನಗೆ ಅದಕ್ಕೆ ರಿಂಗ್ ಹಾಕಲಿಕ್ಕೆ ಆಗಲಿಲ್ಲ. ಈಗ ಅದಕ್ಕೆ ಹೇಗೋ ನೀರು ಸ್ವಲ್ಪ ಆರಿಸಿ ಈಗ ರಿಂಗ್ ಹಾಕಿ ಇಟ್ಟಿದ್ದೇವೆ ನೋಡಿ. ರಿಂಗ್ ಹಾಕಿ ಇದರಲ್ಲಿ ಈಗ ಹದಿನಾಲ್ಕು ಫೀಟು ನೀರುಂಟು ಈಗ ಇದರಲ್ಲಿ. ಆಗಲಿಕ್ಕೆ ಸಣ್ಣದು ಕಾಣ್ಬೋದು ನಿಮಗೆ, ಹದಿನಾಲ್ಕು ಫೀಟು ನೀರುಂಟು ಇದರಲ್ಲಿ ಈಗ. ಮಿತ್ರರೇ, ಹೇಗಾಯ್ತು ನಂದು ಈ ವಿಡಿಯೋ? ಈಗ ಚೆಂದಾಗಿದೆ ನೋಡಿ. ನೀವು ಹೇಳಿಬೇಕು, ನೀವು ಹೇಳಿದರೆ ನನಗೆ ನೋಡಿ ನನಗೆ ಹೊಸ ಹೊಸ ವೀಡಿಯೋಗಳನ್ನು ಮಾಡಲಿಕ್ಕೆ ಒಂದು ಮನಸ್ಸಾಗ್ತದೆ, ಹಾಗೆ ಮಾಡ್ತಾ ಇರ್ತೇನೆ. ಮತ್ತು ಅದೇ ನಾನು ಈಗ ವಿಡಿಯೋ ಅಂದರೆ ಎಲ್ ನಾನೆಲ್ಲ ಹಾಕೋದಂದರೆ ಒಂದು ನನಗೇನಾದರೂ ವಿಶೇಷ ಕಂಡರೆ ಮಾತ್ರ ನಾನು ಹಾಕೋದು. ಅದು ಎಲ್ಲ ಸಿಕ್ಕಿದ್ದನ್ನೆಲ್ಲ ವೀಡಿಯೋ ಮಾಡಲಿಕ್ಕೂ ನನಗೆ ಮನಸ್ಸು ಬರೋದಿಲ್ಲ. ಒಂದು ವಿಶೇಷ ಅದರಲ್ಲಿ ಏನಾದರೂ ಇದ್ದರೆ ಅದು ನಾಲ್ಕು ಜನರಿಗೆ ಪ್ರಯೋಜನ ಆಗ್ತದೆ. ಹಾಗೆ ನಾನು ಅಂಥದ್ದನ್ನು ಹಾಕಿ ಈಗ ಇದನ್ನು ಈಗ ತೋರಿಸಿ ನಾನು ನಿಮಗೆ ಹೇಳಿದ್ದೇನೆ. ಹಾಗೆ ಇವತ್ತು ಹಾಕಿದ್ದೇನೆ. ಹಾಗೆ thota ಹೇಗೆ ಆಗಿದೆ ಹೇಳಿ. ಈಗ ಅದೇ ಇಂಥ ಒಂದು ಪ್ಲಾಟ್ ನಿಮಗೆ ಮಾಡ್ಬೋದು. ಇಷ್ಟು ಹತ್ತಿರ ಹತ್ತಿರ ಗಿಡ ಹಾಕಿ ನೋಡಿ, ಈಗ ಇಷ್ಟು ಹತ್ತಿರ ಗಿಡ ಹಾಕಿದರೆ ಅದೇನು ಅದರ ಮಡ್ಲು ತಾಗೋದಿಲ್ಲ ನೋಡಿ. ನೋಡಿ ಹೇಗೆ ಆಗಿದೆ ಅಂತೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ನಮಸ್ಕಾರ, ಮುಂದಿನ ವಿಡಿಯೋದೊಂದಿಗೆ ಬರ್ತೇನೆ. ನಮಸ್ಕಾರ.